ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂಥ ಅರ್ಜಿಗಳನ್ನು 2025-26ನೇ ಸಾಲಿನ 6ನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಅರ್ಜಿಗಳನ್ನು ಕರೆಯಲಾಗಿದೆ. ಹಾಗಾದರೆ ಅರ್ಜಿ ಕರೆಯಲಾಗಿದೆ ಅಂದರೆ ಅದಕ್ಕೆ ಏನೇನು ನಾವು ಮಾಡಬೇಕು ಅಂತೇಳಿ ಎಲ್ಲವೂ ಸಂಪೂರ್ಣ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ಹೇಳ್ತಿರ್ತೀವಿ. ಈ ವಿಡಿಯೋನ ಏನಂತ ನೋಡ್ಕೊಡ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮೊಟ್ಟ ಮೊದಲಾಗಿ ಆದರ್ಶ ವಿದ್ಯಾಲಯ ವೆಬ್ಸೈಟ್ಗೆ ನೀವೇನು ಮಾಡಪ್ಪ ಅಂದ್ರೆ ಭೇಟಿ ಕೊಟ್ಟಾಗ ಗೂಗಲ್ ಕ್ರೋಮ್ ಒಳಗಡೆ ಫಸ್ಟ್ ಸ್ಟಾರ್ಟಿಂಗ್ಗೆ ಈ ಥರ ಬರ್ತಾ ಇದೆ. ಆದರ್ಶ ವಿದ್ಯಾಲಯದಲ್ಲಿ 6ನೇ ತರಗತಿಗೆ ಪ್ರವೇಶ ಅರ್ಜಿ ಸ್ವೀಕಾರ ಫೆಬ್ರವರಿ 14, ಅಂದರೆ ಇವತ್ತಿನಿಂದ ಆರಂಭ ಆಗಿದೆ. Applications invited the admissions to class 6 at Adarsha Vidyalaya starting from 14 July ಅಂತ ಕೊಟ್ಟಿದ್ದಾನೆ. ಹಾಗಾದರೆ ಈ ಅರ್ಜಿ ಸಲ್ಲಿಸಲು ಸರ ಕೊನೆಯ ದಿನಾಂಕ ಯಾವಾಗ, ಎಕ್ಸಾಮ್ ಯಾವಾಗ ಅಂತೇಳಿ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳ್ತಿರ್ತೀನಿ, ಕೇಳ್ರಿ. ಈ ಅಧಿಸೂಚನೆ ಒಳಗಡೆ ಇಲ್ಲಿ ಅರ್ಜಿ ಸಲ್ಲಿಸಕ ಡೇಟ್ನ ನೋಡ್ರಿ. ಫೆಬ್ರವರಿ 14ರಿಂದ ಆರಂಭ ಆಗಿ ಫೆಬ್ರವರಿ 28ನೇ ತಾರೀಕು ತನಕ ಏನಾಗ್ತದಪ್ಪ ಅಂದ್ರೆ ಇದು ಅರ್ಜಿ ಸಲ್ಲಿಸಕ್ಕೆ ನಿಮಗೆ ಸಮಯ ಇದೆ ಅಂತೇಳಿ ನಿಮ್ಗೆ ಗೊತ್ತಾಯಿತು. ಇವತ್ತಿನಿಂದ ಅರ್ಜಿ ಸ್ಟಾರ್ಟ್ ಮಾಡಿರಿ ಅಪ್ಲಿಕೇಶನ್ಸ್ ಹಾಕಕ್ಕೆ. ಹಾಗಾದ್ರೆ ಪ್ರವೇಶ ಪರೀಕ್ಷೆ ಯಾವಾಗ ಸರ, ಅಂದರೆ ಎಕ್ಸಾಮ್ ಯಾವಾಗ ಇರ್ತದೆ ಅಂತ ಕ್ವಶನ್ಸ್ನ ಕೇಳಿದ್ರಪ್ಪ ಅಂದ್ರೆ ಎಕ್ಸಾಮ್ ಯಾವಾಗ ಇರ್ತದಪ್ಪ ಅಂದ್ರೆ ಮಾರ್ಚ್ 23ಕ್ಕೆ ಎಕ್ಸಾಮ್ಸ್ ಇರ್ತದೆ. ಬೆಳಗ್ಗೆ 10:30ರಿಂದ 1 ಗಂಟೆ ತನಕ ಎಕ್ಸಾಮ್ಸ್ ಇರ್ತದೆ ಸರ್. ಹಾಗಾದ್ರೆ ಹಾಲ್ ಟಿಕೆಟ್ನ ಯಾವಾಗ ಡೌನ್ಲೋಡ್ ಮಾಡ್ಬೋದು ಅಂದರೆ ಮಾರ್ಚ್ 15, 2025ರಿಂದ ಹಾಲ್ ಟಿಕೆಟ್ಗಳನ್ನು ನಿಮ್ಮ ಪ್ರವೇಶ ಪತ್ರಗಳನ್ನು ಡೌನ್ಲೋಡ್ ಮಾಡೋಕೆ ಇದು ಕೂಡ ಆನ್ಲೈನ್ದಲ್ಲೇ ತಗೋಬೇಕು. ಹಾಗಾದರೆ ಎಷ್ಟು ಕ್ವಶನ್ಸ್ಗಳು ನಿಮ್ಗೆ ಕ್ಲಿಯರ್ ಆದವು ಈಗ. ಹಾಗಾದರೆ ಅಪ್ಲಿಕೇಶನ್ಸ್ ಹಾಕೋದು ಯಾವ ಥರ ಸರ್? ಹಾಗಾದ್ರೆ ಅಪ್ಲಿಕೇಶನ್ಸ್ನ ನಾವು ಎಲ್ಲಿ ಸಲ್ಲಿಸಬೇಕು, ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕಪ್ಪ ಅಂತ ನೋಡಿದಾಗ ಇಲ್ಲಿ ಪ್ರವೇಶ ಅಂತ ಬಂದು ಇಲ್ಲಿ ಸೂಚನೆಗಳಂತಲ್ಲ, ಆ ಸೂಚನೆಗಳನ್ನು ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣವೇ ನಿಮಗೊಂದು ಏನಾಗ್ತದಪ್ಪ ಅಂದ್ರೆ PDF download ಆಗ್ತದೆ. ಹಾಗಾದ್ರೆ PDF ಯಾವ ಥರ ಇದೆಯಪ್ಪ ಅಂತ ನೋಡಿದಾಗ ಈ ಥರ ಒಂದು PDF ಏನಾಗ್ತದಪ್ಪ ಅಂದ್ರೆ ನಿಮಗೆ ಅಲ್ಲಿ ಡೌನ್ಲೋಡ್ ಆಗ್ತದೆ. ಅರ್ಜಿ ಸಲ್ಲಿಸ್ಬೇಕಪ್ಪ ಅಂದ್ರೆ ಏನೆಲ್ಲ ಸೂಚನೆಗಳು ಇದಾವೆ ಅಂತೇಳಿ ಸರ್. ಅರ್ಜಿ ಸಲ್ಲಿಸಬೇಕಪ್ಪ ಅಂದ್ರೆ ನೀವು ಕರ್ನಾಟಕ ರಾಜ್ಯದವರಾಗಿರ್ಬೇಕು. ಇಲ್ಲಿ 5ನೇ ತರಗತಿ ಒಳಗಡೆ ಏನಾಗಬೇಕಪ್ಪ ಅಂದ್ರೆ ಈಗ ಪ್ರಸ್ತುತವಾಗಿ ನೀವು ಕಲಿತಾ ಇರಬೇಕು. ಎಲ್ಲರೂ ಆಲ್ಮೋಸ್ಟ್ ಕರ್ನಾಟಕದವರು ಇರ್ತಿರ್ತಾರೆ. ನಮ್ಮ ರಾಜ್ಯದಲ್ಲಿ 5ನೇ ತರಗತಿಯಲ್ಲಿರುವಂಥ ವಿದ್ಯಾರ್ಥಿಗಳು ಮೇನ್ ಏನಪ್ಪ ಅಂದ್ರೆ ನಿಮ್ಮ ಸ್ವಂತ ಅಂದ್ರೆ ನಿಮ್ಮ ಮನೆಯ ಮೊಬೈಲ್ ನಂಬರನ್ನು ಕೊಡಬೇಕು. ಅಲ್ಲಿ ಒಳಗೊಮ್ಮೆ ಆನ್ಲೈನ್ ಸೆಂಟರ್ದವರು ಮೊಬೈಲ್ ನಂಬರ್ ಇಲ್ಲರಿ ಅಂದ್ರೆ ಅವ್ರದ್ದು ಹಾಕೊಂಡ್ಬಿಡ್ತಾರೆ. ಏನಾದರೂ ನಿಮಗೆ ಮಾಹಿತಿ ಕಳಿಸ್ಬೇಕಪ್ಪ ಅಂದ್ರೆ ನಿಮ್ಮ ಮೊಬೈಲ್ಗೆ ಬರ್ತಿರ್ತವ. ಅದಕ್ಕೋಸ್ಕರ ನಿಮ್ಮ ಸ್ವಂತ ಮೊಬೈಲ್ ನಂಬರ್ಗಳನ್ನು ಏನು ಮಾಡ್ರಪ್ಪ ಅಂದ್ರೆ ಕೊಡ್ರಿ ನಿಮ್ಮ ಮನೆ ಅಂದೆ. ನೆಕ್ಸ್ಟ್ ಮೇನ್ ಇಂಪಾರ್ಟೆಂಟ್ ಅಪ್ಪ ಅಂದ್ರೆ ನಿಮ್ಮ ಸ್ಯಾಟ್ಸ್ ID. ಎಲ್ಲರದ್ದು ಈಗ ಪ್ರಸ್ತುತ ಎಲ್ಲ ವಿದ್ಯಾರ್ಥಿಗಳು ಸ್ಯಾಟ್ಸ್ IDಗಳಿದಾವೆ. SATS number ಅಂತ ಕರಿತೀವಿ. ಆ ನಂಬರ್ನ ತೆಗೆದುಕೊಂಡು ಹೋಗ್ಬೇಕು. ಅದರ್ಲಿಂತ ಏನಾಗ್ತಪ್ಪ ಅಂದ್ರೆ ಆರಂಭ ಆಗ್ತದೆ. ಹಾಗಾದರೆ ಇತ್ತೀಚಿನ ನಿಮ್ಮ ಭಾವಚಿತ್ರ ಒಂದು ಫೋಟೋ, ಆ ಫೋಟೋವನ್ನು 300 KB ಒಳಗಡೆ ಅಲ್ಲಿ ನೀವು ಆನ್ಲೈನ್ ಸೆಂಟರ್ ಒಳಗಡೆ ಕೊಟ್ಟರೆ ಅವರೆಲ್ಲ ನಿಮ್ಗೆ ಮಾಡಿ ಹಾಕಿಕೊಡ್ತಾರೆ. ಬಟ್ ನೀವು ಒಯ್ಬೇಕಾಗಿದ್ದು ಫೋಟೋ ಒಯ್ಬೇಕು. ನಿಮಗೇನಾದರೂ ವಿಶೇಷವಾದಂಥ ಮಗುವಿಗೆ ಪ್ರಾಧಿಕಾರ ಪ್ರಮಾಣ ಪತ್ರಗಳು ಏನಾದರೂ ಇದ್ದುವಪ್ಪ ಅಂದ್ರೆ ಅವಕ್ಕನ್ನ ನೀವು ಕೊಡಬೇಕು. ಇಲ್ಲಿಕಪ್ಪ ಅಂದ್ರೆ ಅವಶ್ಯಕತೆ ಇರಂಗಿಲ್ಲ. ನೆಕ್ಸ್ಟ್ ಕರ್ನಾಟಕ ಕಂದಾಯ ಇಲಾಖೆಯಿಂದ ನಿಮ್ಮ ಕಾಸ್ಟ್ ಇನ್ಕಮ್ ಒಯ್ಬೇಕು. ಆ ಕಾಸ್ಟ್ ಇನ್ಕಮ್ದು ID ನಂಬರ್ನ ಏನಾಗ್ತಾರಪ್ಪ ಅಂದ್ರೆ ಅಲ್ಲಿ ಹಾಕ್ತಾರೆ, RD ನಂಬರ್ನ. ನೆಕ್ಸ್ಟ್ ಹೊರ ರಾಜ್ಯದ ಬಂದ ವಿದ್ಯಾರ್ಥಿಗಳು ಇವ್ರ ಪ್ರಮಾಣ ಪತ್ರ ಇರ್ತದೆ. ನೀವೆಲ್ಲ ಇಲ್ಲಿಯವ್ರು ಇರ್ತೀರಿ, ನಿಮಗೇನಿದು ಅವಶ್ಯಕತೆ ಇರಂಗಿಲ್ಲ. ಇನ್ನು ವಾಸಸ್ಥಳ ಪ್ರಮಾಣ ಪತ್ರ ಅಥವಾ ಬೇರೆ ನೀವು ಒಂದು ಜಿಲ್ಲೆ ಇರ್ತೀರಿ, ನೀವು ಬೇರೆ ಜಿಲ್ಲೆ ಒಳಗಡೆ ಕಲಿತಿರ್ತಿರ್ತೀರಿ, ಅಲ್ಲಿ ಏನಾದರೂ ವಾಸಸ್ಥಳದ ಪ್ರಮಾಣ ಪತ್ರ ಕೇಳಿದ್ರಪ್ಪ ಅಂದ್ರೆ ಅದು ಕೂಡ ಏನು ಮಾಡಬೇಕಪ್ಪ ಅಂದ್ರೆ ಕೊಡಬೇಕಾಗ್ತದೆ. ನೆಕ್ಸ್ಟ್ ಆನ್ಲೈನ್ನಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ಇವನ್ನ ಅಪ್ಲೋಡ್ ಮಾಡುವತ್ನಾಗ ಸ್ಪಷ್ಟವಾಗಿ ಯಾರು ಕರೆಕ್ಟ್ ಅಪ್ಲಿಕೇಶನ್ಸ್ ಹಾಕ್ತಿರ್ತಾರೋ ಅಲ್ಲಿ ಹೋಗಿ ಹಾಕ್ರಿ. ಫಸ್ಟ್ ಟೈಮ್ ಹಾಕೋರ್ ಬಲ್ಲಿ ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅಸ್ಪಷ್ಟವಾಗಿ ಏನಾದರೂ ಅರ್ಜಿಗಳನ್ನ ಹಾಕಿಬಿಟ್ಟಿದ್ರಪ್ಪ ಅಂದ್ರೆ ನಾಳೆ ನಿಮ್ಗೆ ಅವು ಸರಿಯಾಗಿ ಅವ್ರಿಗೆ ಕಾಣ್ಲಿಕ್ಕಪ್ಪ ಅಂದ್ರೆ, ಸ್ಪಷ್ಟವಾಗಿ ಕಾಣಲಿಲ್ಲ ಅಂದರೆ ನಿಮ್ಮ ಅರ್ಜಿಗಳನ್ನ ಏನು ಮಾಡ್ತಾರಪ್ಪ ಅಂದ್ರೆ ತಿರಸ್ಕರಿಸ್ತಾರೆ. ಅಪೂರ್ಣವಾಗಿ ತುಂಬಿದ ಮತ್ತು ಅರ್ಜಿಯನ್ನು ಸಲ್ಲಿಸದೇ ಇರ್ಲಿಕ್ಕಪ್ಪ ಅಂದ್ರೆ ನಿಮ್ಗೆ ಅರ್ಜಿಗಳನ್ನು ಅವರು ಸ್ವೀಕಾರ ಮಾಡಂಗಿಲ್ಲ. ಹೀಗಾಗಿ ಇಷ್ಟೆಲ್ಲ ಮಾಹಿತಿಗಳು ಇದ್ದಾವೆ. ಈ ಮಾಹಿತಿಗಳನ್ನು ನೀವೇನು ಮಾಡಬೇಕಪ್ಪ ಅಂದ್ರೆ ತಿಳ್ಕೊಡ್ರಿ. ಮತ್ತೇನಾದ್ರೂ ನಿಮ್ಗೆ ಡೌಟ್ ಇದ್ದಪ್ಪ ಅಂದ್ರೆ ಇದನ್ನು ಅಪ್ಲಿಕೇಶನ್ಸ್ ಹೋಗಿ ಮೊರಾರ್ಜಿ ಸ್ಕೂಲಿಗೆ ಹೋಗಿ ಕೊಟ್ಟಂಗೆ ಇದನ್ನು ಆದರ್ಶ ಸ್ಕೂಲಿಗೆ ಹೋಗಿ ಕೊಡಂಗಿಲ್ಲ. ಆನ್ಲೈನ್ನಲ್ಲೇ ಆನ್ಲೈನ್ ಸೆಂಟರ್ ಒಳಗಡೆ ಹೋಗಿ ಅಪ್ಲಿಕೇಶನ್ಸ್ಗಳನ್ನು ಹಾಕಬೇಕು. ಈ ಥರ ಮತ್ತು ಇಲ್ಲಿ ಇಂಗ್ಲೀಷ್ನಾಗ ಕೊಟ್ಟಿದ್ದಾನೆ, ನೋಡ್ಕೊಡ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಆದರ್ಶ ವಿದ್ಯಾಲಯಕ್ಕೆ ಸಂಬಂಧಪಟ್ಟಂಥ ತರಗತಿಗಳನ್ನು ಈಗಾಗಲೇ ಸ್ಟಾರ್ಟ್ ಮಾಡ್ತೀನಿ. ಅವಕ್ಕೂ ಎಲ್ಲವೂ ನಿಮ್ಗೆ ಏನಾಗ್ತವಪ್ಪ ಅಂದ್ರೆ ಸರಿಯಾಗಿ ಸಿಗ್ತಾವೆ. ಧನ್ಯವಾದಗಳು.